ಅವರು ಅವಾಗವಾಗ ಭಾರತದ ರಾಷ್ಟ್ರಪತಿಗಳನ್ನ ಭೇಟಿ ಮಾಡ್ತಾನೇ ಇರ್ತಾರೆ.
ಹೊರಗಡೆ ಜಗತ್ತಿಗೆ ಒಂದು ಹೆಜ್ಜೆ ಹಿಂದೆ ಹೋಗಿ ಒಂದು ಲಾಂಗ್ ಶಾಟಲ್ಲಿ ನೋಡಿದ್ರೆ, ಓ ಇವರು ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಹೋಗ್ತಿದ್ದಾರೆ, ನೆಪೋಟಿಸಮ್ ಏನೇನೇನೋ ಅಂದರೆ ಅಪ್ಪ ಇದ್ದವನು ಕ ಮಗನಿಗೆ ಹೆಲ್ಪ್ ಮಾಡ್ತಿದ್ದೆ ಅಂತ ಅನ್ಸೋದು. ಯಾಕೆ ನಂದು ನಾ ಕಷ್ಟಪಟ್ಟಿದ್ದು ಕಾಣಲ್ವಾ, ನಾ ಮಾಡಿದ ಸಿನಿಮಾಗಳ ಜನ ಇಷ್ಟಪಡಲಿಲ್ವಾ?
ಆ ಮನುಷ್ಯನಿಗೆ ಯಾಕೆ ಹೋಗೋ ಒಳಗಡೆ ಕರೆದು ಕಾಫಿ ಕೊಟ್ರಿ, ಅಂಥದ್ದೇನು ಮಾಡಿದಾನ ಅವನು ಅಂತ ಕೇಳಿದರು ಸರ್. ಇವತ್ತು ನೋಡಿ ಸರ್, ಅದೇ ಜಾಗಕ್ಕೆ ನೀವು ಅಧ್ಯಕ್ಷರಾಗಿ ಬಂದಿದ್ದೀರಿ, ಯಾಕೆ ಅಷ್ಟು ಜನ ಡೈರೆಕ್ಟರ್ ಮನೆಗೆ ಹೋಗಿ ಚಾನ್ಸ್ ಕೇಳಿದ್ದೀರಿ ಆ್ಯಕ್ಟ್ ಮಾಡೋದಕ್ಕೆ? ಇದೆಲ್ಲ ವರ್ಕ್ ಆಗಲ್ಲ ಇಲ್ಲಿ, ನೋಡು ಬೇರೆ ಚೇಂಜ್ ಮಾಡ್ಕೋ ಪ್ರೊಫೆಷನ್ನು. ನಮ್ಮ ದೌರ್ಭಾಗ್ಯ ನಮ್ಮ ಇಂಡಸ್ಟ್ರಿಯಲ್ಲಿ ಇದೇನು ಅಂತಂದರೆ, ಇವ್ರದ್ದು ಸೆಲೆಕ್ಟ್ ಆಗಲಿ ಅನ್ನೋದಕ್ಕಿಂತ ಇವ್ರದ್ದು ಸೆಲೆಕ್ಟ್ ಆಗಬಾರ್ದು ಅಂತ ಹೋರಾಟ ಇದೆ.
ಆಗದೆ ಇರಲಿ,
ಆ ಸೀರಿಯಲ್ ನಿಂತು ಹೋಯಿತು. ಐವತ್ತರವತ್ತು ಲಕ್ಷ ತಲೆ ಮೇಲೆ ನೈಂಟಿ ನೈನಲ್ಲಿ. ಈ ಥರದೊಂದು ಪ್ರೊಫೆಷನಲ್ಲಿರೋ ಹುಡುಗನಿಗೆ ನಾವು ಹೆಂಗೆ ನನ್ನ ಮಗಳನ್ನ ಕೊಡೋದು? ಅಷ್ಟು ಪರಿಶ್ರಮನ ಆ ಮಗು ಮೇಲೆ, ಮಗು ಚೆನ್ನಾಗಿರಬೇಕು ಅನ್ನೋದಕ್ಕೆ ದುಡಿಯೋದು. ಸೊ ಅದು.
ಹೆಂಗೆ ಚೆನ್ನಾಗಿದೆ.